ನೋಡಿ, ಮಾರ್ಕಿಂಗ್ ಆಗಿದೆ. ಸಾಕಾಗದೇ ಇರುವಂಥ ಬ್ಲೌಸ್ ಪೀಸಲ್ಲಿ ನಾವು ಫ್ರಂಟ್ ನೆಕ್ಕನ್ನು ಮಾರ್ಕ್ ಮಾಡೋದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊತೀರ. ಹಾಗಿದ್ರೆ ವಿಡಿಯೋ ನೋಡೋಣ ಅಲ್ಲ, ಬನ್ನಿ ವಿಡಿಯೋ ನೋಡೋಣ. Friends, welcome to R V tailoring and Aari Embroidery. ಇವತ್ತಿನ ವಿಡಿಯೋದಲ್ಲಿ ಈಗ ನೋಡ್ತಿದ್ದೀರಲ್ಲ, ಈಗಾಗಲೇ ಬ್ಯಾಕ್ ನೆಕ್ಕು ಮಾರ್ಕಿಂಗ್ ಹಾಗೂ ವರ್ಕು ಎಲ್ಲ ಮುಗಿದಿದೆ. ಈಗ ನಾವು ಇದಕ್ಕೆ ನೀಟಾಗಿ ಎಲ್ಲ ಬಟ್ಟೆ ಸಾಕಾಯಿತು. ಆದರೆ ಈಗ ಫ್ರಂಟ್ ನೆಕ್ಕಲ್ಲಿ ನಮಗೆ ಬಟ್ಟೆ ಸಾಕಾಗ್ತಿಲ್ಲ. ಯಾಕೆಂದರೆ ಸ್ಲೀವ್ಸು ಲೆಂತಿ ಸ್ಲೀವ್ಸ್ ಬರುತ್ತೆ ಮತ್ತು ಲೆಂತಿ ಪ್ಲಸ್ ಪಫ್ ಸ್ಲೀವ್ಸ್ ಬರುತ್ತೆ. ಹಾಗಾಗಿ ಈಗ ನೋಡ್ತಿದ್ದೀರಲ್ಲ, ಈಗ ನೋಡಿ, ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ನೋಡಿ ತೋರಿಸ್ತೀನಿ ನೋಡಿ, ಇಲ್ಲಿವರ್ಗನು ನಾನು ಇಲ್ಲಿ ಮಾರ್ಕ್ ಮಾಡಿದ್ದೀನಿ ನೋಡ್ಬೋದು. ಇಲ್ಲಿವರೆಗೂ ನಮಗೆ ಸ್ಲೀವ್ಸ್ ಬೇಕಾಗತ್ತೆ. ಇಲ್ಲಿಂದ ಇಷ್ಟು ಜಾಗದಲ್ಲಿ ನಮಗೆ ಫ್ರಂಟ್ ಪೀಸ್ಗೆ ಸಾಕಾಗೋದಿಲ್ಲ. ಅಂಥ ಟೈಮಲ್ಲಿ ನಾನು ಯಾವ ರೀತಿ ಮಾರ್ಕನ್ನು ಮಾಡ್ಕೋತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಇದೊಂದು ಟಿಪ್ಸನ್ನು ಕಲ್ತ್ಕೊಂಡ್ರೆ ನಿಮಗೆ ಬಟ್ಟೆ ಸಾಕಾಗಿಲ್ಲ ಅಂದಾಗ ಯಾವ ಜಾಗದಲ್ಲಿ ನಾವು ಅಡ್ಜಸ್ಟ್ಮೆಂಟನ್ನು ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ನೀವು ಈ ವಿಡಿಯೋದಲ್ಲಿ ತಿಳ್ಕೊತೀರ. ಜೊತೆ ಜೊತೆಗೆ ಮಾರ್ಕಿಂಗ್ ಇರುತ್ತೆ. ಈ ವಿಡಿಯೋ ನೋಡಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದು ವರ್ಕನ್ನು ಹೇಗೆ ಮಾಡಿದೆ ಫ್ರಂಟ್ ಆ್ಯಂಡ್ ಬ್ಯಾಕನ್ನು ಅಂತ ಈ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಆದಷ್ಟು ತುಂಬಾ ಚೆನ್ನಾಗಿರುವಂಥ ಡಿಸೈನು ಜೊತೆಗೆ ಬ್ರೈಡಲ್ ಡಿಸೈನ್ ಅಂತಲೇ ಹೇಳ್ಬೋದು. ನೋಡಿ, ಈ ವರ್ಕ್ ಮಾಡಿರುವಂಥ, ನಾನು ಯೂಸ್ ಮಾಡಿರುವಂಥ ಕುಂದನ್ಸ್ ಇರ್ಬೋದು, ಎಲ್ಲ ಕಾಸ್ಟ್ಲಿದೇ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ. ಮತ್ತು ಅದರ ಕಟಿಂಗ್ ಇರುತ್ತೆ, ಸ್ಟಿಚಿಂಗ್ ಇರುತ್ತೆ. ಪ್ರತಿಯೊಂದು ವೀಡಿಯೋನೂ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಜೊತೆಗೆ ಲಟ್ಕನ್ ಮಾಡಿದ್ದೀನಿ, ನೋಡ್ತಿದ್ದೀರಾ. ಈ ಲಟ್ಕನ್ ವೀಡಿಯೋನೂ ರೆಡಿ ಇದೆ, ನಾನು ಅದನ್ನು ತೋರಿಸ್ಕೊಡ್ತೀನಿ ನಾನು ಯಾವ ರೀತಿ ಮಾಡಿದೆ ಅಂತೇಳಿ. ಯಾವುದಕ್ಕೆ ಯಾವುದನ್ನು ನಾವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಬೋದು. ನಾವೀಗ ಡಿಸೈನನ್ನು ಮಾಡಿದ್ದೀವಿ ಅಂದಾಗ ಇಲ್ಲಿ ಒಂದು ಬ್ಲೌಸಲ್ಲಿ ಒಂದು ಥೀಮ್ ಇರುತ್ತೆ ನೋಡಿ, ಅದನ್ನು ನಾವು ಅಳವಡಿಸ್ಕೊಂಡು ಡಿಸೈನನ್ನು ಮಾಡೋದು ಹೇಗೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಈಗ ಈ ವಿಡಿಯೋದಲ್ಲಿ ನಾನು ಫ್ರಂಟ್ ನೆಕ್ಕನ್ನು ಯಾವ ರೀತಿ ಮಾರ್ಕ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ, ಇದನ್ನು ಈ ರೀತಿ ಇಟ್ಕೊಳ್ಳೋಣ. ಇಟ್ಕೊಂಡಿದ್ದಾದ ನಂತರ ನಾವು ಫ್ರಂಟ್ ನೆಕ್ಕನ್ನು ನೋಡಿ, ನಾನು ಈಗಾಗಲೇ ಬ್ಲೌಸ್ ಪೀಸನ್ನು ಕಟ್ ಮಾಡಿ ಹಾಕಿರುವಂಥ ವೀಡಿಯೋನ ಈಗಾಗಲೇ ಬ್ಯಾಕ್ ನೆಕ್ ಡಿಸೈನ್ ಮಾಡುವಾಗ ಅಪ್ಲೋಡ್ ಮಾಡಿದ್ದೀನಿ. ಈಗ ಇದಿದೆ. ಈಗ ನಮಗೆ ಇಷ್ಟು ಬಟ್ಟೆಗೆ ನಮಗೆ ಸಾಕಾಗಲ್ಲ. ಈಗ ಇದಿಷ್ಟನ್ನೇ ಇಟ್ಟು ನಾವು ಮಾರ್ಕ್ ಮಾಡಿಕೊಂಡು ಇದನ್ನು ಸ್ಟಿಚ್ ಮಾಡಿಬಿಟ್ರೆ ನಮಗೆ ಸ್ಲೀವ್ಸ್ಗೆ ಶಾರ್ಟೇಜ್ ಆಗಿಬಿಡುತ್ತೆ. ಹಂಗಾದಾಗ ನಾವೇನು ಮಾಡ್ಕೋಬೇಕು ಅನ್ನೋದನ್ನು ಈಗ ತೋರಿಸ್ಕೊಡ್ತೀನಿ ನಾನು. ಈಗ ನೋಡಿ, ಈಗ ನೋಡ್ಬೋದು, ಇಲ್ಲಿ ನಾನು ಮಾರ್ಕಿಂಗ್ ಆಗಿದೆ ನೋಡ್ತಿದ್ದೀರಾ. ಸ್ಲೀವ್ಸ್ಗೆಲ್ಲ ಮಾರ್ಕಿಂಗನ್ನು ಹಾರ್ಮೋಲ್ಗೆಲ್ಲ ಮಾಡ್ಕೊಂಡಿದ್ದೀನಿ. ಈಗ ನಾವೇನು ಮಾಡಬೇಕು, ಇಲ್ಲಿ ನೋಡಿ, ಇದು ನಮಗೆ ಫ್ರಂಟ್ ನೆಕ್ಕಿಗೆ ಬರುತ್ತೆ. ಫ್ರಂಟ್ ಅಂತಂದರೆ ರೈಟ್ ಸೈಡಲ್ಲಿ ಬರುತ್ತೆ. ರೈಟ್ ಸೈಡಲ್ಲಿ ಬರುವಂಥದ್ದನ್ನು ಇಲ್ಲಿ ನೋಡ್ಬೋದು. ಇದು ಬಟ್ಟೆಯನ್ನು ಬಿಟ್ಟು ಇದನ್ನು ಇಟ್ಕೋಬೇಕಾಗತ್ತೆ. ಈ ರೀತಿ ಈ ರೀತಿ ಇಟ್ಕೊಂಡಾಗ ಇದನ್ನು ಮಾರ್ಕ್ ಮಾಡ್ಕೋಬೇಕು. ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ.
ನೋಡಿ, ಈಗ ಜಾಗ ಸಾಕು, ಬಟ್ಟೆ ಏನು ಸಾಕಾಗ್ತಿಲ್ವಲ್ಲ, ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಇಲ್ಲಿ ನೋಡಿ ಮಾರ್ಕಿಂಗ್ ಮಾಡಿದ್ದೀನಿ. ಇಲ್ಲಿ ಕಾಣಿಸ್ತಿದೆಯಾ ಮಾರ್ಕಿಂಗು? ಈ ಮಾರ್ಕಿಂಗ್ ಮಾಡಿರುವಂಥ ಜಾಗ ನಮಗೆ ಸ್ಲೀವ್ಸಿಗೆ ಬೇಕಾಗತ್ತೆ. ಇಷ್ಟು ನಮಗೆ ಪಫ್ ಸ್ಲೀವ್ಸ್ ಮತ್ತು ಲೆಂತಿ ಸ್ಲೀವ್ಸ್ ಆಗಿರೋದ್ರಿಂದ ಇದಿಷ್ಟು ಬೇಕು. ಈಗ ಇಲ್ಲಿಂದ ನಾನು ನಾನು ಈ ರೀತಿ ಇಟ್ಕೋತಾ ಇದ್ದೀನಿ ನೋಡಿ. ಈ ರೀತಿ ಇಟ್ಕೊಂಡು ಬರೀ ನಾವೇನು ಫ್ರಂಟ್ ನೆಕ್ ಎಷ್ಟು ಮಾರ್ಕನ್ನು ಮಾಡ್ಕೋತೀವೋ ಅಷ್ಟನ್ನು ಮಾತ್ರ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಇಟ್ಕೊಂಡು ನಿಮಗೆ ಗೊತ್ತಾಗಿಲ್ಲ ಅಂತಂದರೆ ಏನು ಮಾಡಬೇಕು ಹೇಳ್ತೀನಿ ನಾನು ನಿಮಗೆ. ನೋಡಿ, ಇದಿಷ್ಟು ಇಲ್ಲಿಂದ ಇಟ್ಕೊಳ್ಳಿ, ಆಯಿತಾ? ಇಟ್ಕೊಂಡು ನಾವು ಮಾರ್ಕನ್ನು ಮಾಡ್ಕೋಬೇಕು. ನೋಡಿ, ಮಾರ್ಕನ್ನು ಮಾಡ್ಕೊಳ್ಳೋಣ. ನಮಗೆ ನೆಕ್ಸ್ಟ್ ಇನ್ನೊಂದು ಸ್ಲೀ ಇದಕ್ಕೆ ಪಾರ್ಟ್ಗೆ ಅಲ್ಲಿ ನಮಗೆ ಸಾಕಾಗತ್ತೆ, ನಾವು ಅಡ್ಜಸ್ಟನ್ನು ಮಾಡ್ಕೋಬೋದು. ಹಂಗಾಗಿ ಇದು ನೋಡಿ ಇಲ್ಲಿಗೆ ಇಟ್ಕೊಂಡಿದ್ದೀನಿ. ಇಲ್ಲಿಗೆ ಇಟ್ಕೊಂಡು ಇದನ್ನು ಮಾರ್ಕನ್ನು ಮಾಡ್ಕೋತೀನಿ. ಈ ಮಾರ್ಕನ್ನು ಸೇಮ್ ನಾವು ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಈಸಿಯಾಗಿ ನಾವು ಕಟಿಂಗನ್ನು ಕೂಡ ಮಾಡ್ಕೋಬೋದು ಮತ್ತು ವರ್ಕನ್ನು ಕೂಡ ಮಾಡ್ಬೋದು. ಹಂಗಾಗಿ ಇದು ಈ ರೀತಿಯೇ ಮಾಡ್ಕೊಳ್ಳಿ ನೀವು. ಈಗ ನೋಡಿ, ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಇದೇನು ಮಾರ್ಕ್ ಇದೆಯಲ್ಲ, ಈ ಮಾರ್ಕನ್ನು ನೀಟಾಗಿ ಅದೇನು ಕಟಿಂಗ್ ಮಾಡಿರೋ ಶೇಪ್ ಇದೆಯಲ್ಲ ಅದನ್ನು ಮಾರ್ಕನ್ನು ಮಾಡ್ಕೋಬೇಕು. ಕರೆಕ್ಟಾಗಿದೆ ಇದು. ಇದಿಷ್ಟನ್ನು ಮಾಡ್ಕೊಂಡ್ರೆ ನಿಮಗೆ ಮೆಜರ್ಮೆಂಟು ನೀಟಾಗಿ ಬರುತ್ತೆ. ಇಲ್ಲಾಂದರೆ ಆ ಕಡೆ ಈ ಕಡೆ ಈ ರೀತಿ ಜಗ್ಗಾಡುವಾಗ ಏನಾಗುತ್ತೆ, ಕ್ರಾಸಾಗಿ ನಾವು ಒಂದು ಸ್ವಲ್ಪ ಪಕ್ಕಕ್ಕೆ ಹಾಕೊಳ್ಳುವಂಥದ್ದು ಹಾಗೆ ಹೀಗೆ ಮಾಡಿಬಿಟ್ರೆ ನಮಗೆ ಫ್ರಂಟಲ್ಲಿ ನೀಟಾಗಿ ಬರಲಿಲ್ಲ ಅಂತಂದಾಗ, ಕಪ್ಸ್ ಎಲ್ಲ ನೀಟಾಗಿ ಬಂದಿಲ್ಲ ಅಂದಾಗ ಬ್ಲೌಸ್ ಜಾರುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾವು ವರ್ಕ್ ಮಾಡೋದಕ್ಕೆ ಮೊದಲೇ ನೀಟಾಗಿ ಅದನ್ನು ಮಾರ್ಕನ್ನು ಮಾಡ್ಕೊಳ್ಳೋದಕ್ಕೆ ನೋಡ್ಕೋಬೇಕು. ನೀಟಾಗಿ ನಾವು ಮಾರ್ಕನ್ನು ಯಾವ ರೀತಿ ಮಾಡಿದ್ವಿ ಅನ್ನೋದ್ರ ಮೇಲೆ ವರ್ಕು ಬರುತ್ತೆ. ವರ್ಕು ನೀಟಾಗಿದೆ, ಬ್ಲೌಸು ಮಾರ್ಕಿಂಗ್ ಕರೆಕ್ಟಾಗಿಲ್ಲ ಅಂದರೆ ಬ್ಲೌಸ್ ಜಾರುತ್ತೆ, ನೀವು ವರ್ಕ್ ಮಾಡೋ ಪ್ರಯೋಜನ ಇರಲ್ಲ. ಹಾಗಾಗಿ ಇದನ್ನು ರೆಡಿ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಇಲ್ಲಿ ನಮಗೆ ಸ್ಲೀವ್ಸ್ಗೂ ಜಾಗ ಸಿಕ್ತು ನೋಡಿ, ಸ್ಲೀವ್ಸ್ಗೂ ಬಟ್ಟೆ ಸಾಕಾಗತ್ತೆ. ಈಗ ಆ ಕಡೆ ಮಿಕ್ಕಿರುವಂಥ ಜಾಗದಲ್ಲಿ ನಾವು ಇನ್ನೊಂದು ಭಾಗನ ಫ್ರಂಟ್ ಕಟ್ ಮಾಡಿಕೊಂಡ್ರೆ ಅದು ಕಟಿಂಗ್ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಯಾವ ರೀತಿ ಕಟಿಂಗನ್ನು ಮಾಡ್ಕೊಳ್ಳೋದು ಅಂತೇಳಿ. ಈಗ ನಾವು ಈಗ ನೀವು ಮಾರ್ಕನ್ನು ಈಗ ಕೇಳ್ಬೋದು, ನೀವು ಈ ರೀತಿ ಮಾಡಿದ್ದೀರಲ್ಲ, ಇದು ಬಟ್ಟೆ ಸ್ವಲ್ಪ ಇದೆ, ರಿಂಗ್ ಹೇಗೆ ಕೂರುತ್ತೆ ಅಂತ. ಈಗ ಇದಕ್ಕೆ ನಾನೇನು ಮಾಡ್ತೀನಿ, ಒಂದು ಎಕ್ಸ್ಟ್ರಾ ಬಟ್ಟೆನ ಅಟ್ಯಾಚ್ ಮಾಡ್ಕೋತೀನಿ. ಎಕ್ಸ್ಟ್ರಾ ಬಟ್ಟೆನ ಅಟ್ಯಾಚ್ ಮಾಡಿಕೊಂಡು ಬೇರೆ ಬಟ್ಟೆಯನ್ನು ಒಂದು ದೊಡ್ಡೊಳಗೆಯಲ್ಲಿ ಸ್ಟಿಚ್ ಹಾಕೋತೀನಿ, ಅಥವಾ ಕೈಯಲ್ಲಾದರೂ ಸ್ಟಿಚ್ ಹಾಕೋಬೋದು. ಈ ರೀತಿ ಮಾಡೋದ್ರಿಂದ ನಾವು ವರ್ಕ್ ಮಾಡಿದ್ದಾದ ನಂತರ ಅದನ್ನು ತೆಗೆದುಬಿಟ್ರೆ ನಮಗೆ ಬಟ್ಟೆ ಬಟ್ಟೆ ಅಷ್ಟಕ್ಕೆ ಬಟ್ಟೆ ಸಿಗತ್ತೆ. ಇನ್ನು ನಾವು ಆರಾಮಾಗಿ ನಾವು ಇದನ್ನು ಮಾಡ್ಕೋಬೋದು, ವರ್ಕ್ ಮಾಡ್ಬೋದು, ಪರ್ಫೆಕ್ಟಾಗಿ ಸ್ಟಿಚಿಂಗು ಮಾಡ್ಬೋದು. ಈ ರೀತಿ ಎಲ್ಲ ಮಾಡೋದ್ರಿಂದ ಎಲ್ಲ ರೆಡಿಯಾಗತ್ತೆ. ಹಾಗಾಗಿ ಇದನ್ನು ಈ ರೀತಿ ನೀವು ತೋರಿಸ್ಕೊಟ್ಟಿದ್ದೀನಿ. ಇದನ್ನು ಫಾಲೋ ಮಾಡಿ ನೀವು ಆರಾಮಾಗಿ ಕಟಿಂಗನ್ನು ಮಾರ್ಕು ಅಥವಾ ಕಟಿಂಗು ಹಾಗೂ ಸ್ಟಿಚಿಂಗನ್ನು ಮಾಡ್ಬೋದು ಅಂತ ಹೇಳ್ತಾ, ಇದರಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅತೀ ಮೋಸ್ಟ್ ಈಜಿ ಈಸಿಯೆಸ್ಟ್ ಇದು ಮೆಥಡ್ ಅಂದರೆ ಇದು ಮಾರ್ಕಿಂಗಿಗೆ. ನೋಡಿದ್ರಲ್ಲ, ಹಾಗಿದ್ರೆ ಈ ವಿಡಿಯೋನ ಶೇರ್ ಮಾಡಿ, ಮತ್ತು ಇಷ್ಟ ಆದರೆ ಲೈಕ್ ಕೊಡಿ, ಗೊತ್ತಿದೆಯಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಿದ್ರೆ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಧನ್ಯವಾದಗಳು friends, thank you for watching.